ಇನ್ನೇನು ಕೆಲವೇ ದಿನಗಳಲ್ಲಿ ಲೋಕಸಭಾ ಚುನಾವಣೆಯು ಕೂಡ ನಡೀತಾ ಇದೆ. ಇದೇ ಒಂದು ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳ ಮತಭೇಟಿಯ ಚಟುವಟಿಕೆಗಳು ಮತ್ತೆ ಎಲ್ಲವೂ ಕೂಡ ಜೋರಾಗಿದೆ. ಜಾಹೀರಾತು ಕೂಡ ಜೋರಾಗಿದೆ. ಬಹಳಷ್ಟು ಜನರನ್ನು ಕೂಡ ಮೀಟ್ ಮಾಡ್ತಿದ್ದಾರೆ. ತಮ್ಮ ಕ್ಷೇತ್ರದ ಪ್ರಭಾವಿತರ ಮನೆಗೆ ತೆರಳುವಂತ ಅಭ್ಯರ್ಥಿಗಳು ಚುನಾವಣೆಗೆ ಸಹಕಾರ ನೀಡುವಂತ ಕೇಳ್ಕೊತಿದ್ದಾರೆ. ಅದೇ ರೀತಿ ಸಂಸದೆ ಶೋಭಾ ಕರಂದ್ಲಾಜೆ ಈಗ ಪುನೀತ್ ರಾಜ್ಕುಮಾರ್ ಅವರ ನಿವಾಸಕ್ಕೆ ಭೇಟಿ ಕೊಟ್ಟಿದ್ದಾರೆ. ಅಶ್ವಿನಿ ಮೇಡಮ್ನ ಮಾತನಾಡಿಸಿದ್ದಾರೆ, ಸಹಕಾರವನ್ನು ಕೂಡ ಕೇಳಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ಕೊಟ್ಟಿರುವಂತಹ ಶೋಭಾ ಅವರು, ನಮ್ಗೆ ತುಂಬಾನೇ ಇಷ್ಟ, ನಮ್ಮ ಪಕ್ಷ ಅವರ ಒಂದು ಸರ್ಕಾರ ಕೇಳಿದ್ದೇವೆ. ಅಶ್ವಿನಿ ಅವರಿಗೆ ರಾಜಕೀಯ ಪಾರ್ಟಿ ಇಲ್ಲ, ಅಂದ್ರೆ ರಾಜಕೀಯದ ಬಗ್ಗೆ ಅಷ್ಟಾಗಿ ಆಸಕ್ತಿ ಇಲ್ಲ, ಬೆಂಬಲ ಬೇಕು ಅಂತ ಕೇಳಿದ್ದೇವೆ ಅಷ್ಟೇ. ನಮ್ಮ ಕ್ಷೇತ್ರದಲ್ಲಿದ್ದಾರೆ, ಆ ಪ್ರಚಾರ ಬಗ್ಗೆ ಕೇಳಿಲ್ಲ ಎಂದಿದ್ದಾರೆ. ಪ್ರಚಾರಕ್ಕೆ Ashwini madam ಬರೋದು ಇಲ್ಲ, ಯಾಕೆಂದ್ರೆ ಅವ್ರಿಗೆ ಇವೆಲ್ಲವೂ ಕೂಡ ಇಷ್ಟ ಇಲ್ಲ. ಶಿವರಾಜ್ ಕುಮಾರ್ ಅವರು ಹೋಗಿದ್ದಾರೆ, ಅದು ಅವರ ಪತ್ನಿ ನಿಂತಿರುವಂತಹ ಕಾರಣ. ಆದ್ರೆ Appu ಅವರು ಯಾವತ್ತೂ ಕೂಡ ರಾಜಕಾರಣದ ಬಗ್ಗೆ ಯಾವ ವಿಚಾರದಲ್ಲಿ ಕೂಡ ಯಾವತ್ತೂ ಅದ್ರ ಬಗ್ಗೆ ಮಾತನಾಡಿಯೂ ಸಹ ಇಲ್ಲ. ಹೀಗಾಗಿ Ashwini madam ಕೂಡ ಅದೇ ಒಂದು ಹಾದಿಯಲ್ಲೂ ಕೂಡ ನಡೀತಾ ಇದ್ದಾರೆ, ಅದರಿಂದ ದೂರವಾಗಿಯೇ ಇದ್ದಾರೆ, ಅದನ್ನೇ ಒಂದು ಕಾಪಾಡಿಕೊಂಡು ಬಂದಿದ್ದಾರೆ, ಅಂತರ ಕಾಪಾಡಿದ್ದಾರೆ. ಅದ್ರ ಬಗ್ಗೆ ಸಾಕಷ್ಟು ರೀತಿಯಲ್ಲಿ ಈಗ Ashwini madam ಮನೆಗೆ ಬಂದಿರುವುದನ್ನ ನೀವಿಲ್ಲಿ ನೋಡ್ತಾ ಇರಬಹುದು. ಶೋಭಾ ಕರಂದ್ಲಾಜೆ ಅವರು ಕೂಡ ಬಂದಿದ್ದಾರೆ, ಬಹಳಷ್ಟು ರೀತಿಯಲ್ಲಿ ಅಶ್ವಥ್ ಅವರು ಕೂಡ ಬಂದಿದ್ದಾರೆ. ತುಂಬಾನೇ ಮುದ್ದಾಗಿ ಕಾಣಿಸ್ತಾ ಇದ್ದಾರೆ Ashwini madam. Ashwini madam ಅವರಿಗೆ ಹೂಗುಚ್ಛವನ್ನ ಕೊಡ್ತಾರೆ, ನಮ್ಮ ಒಂದು ಪಕ್ಷಕ್ಕೆ ಬನ್ನಿ, ಪ್ರಚಾರಕ್ಕೆ ಬನ್ನಿ ಅಂತ ಕೂಡ ಕರೀತಾರೆ. ಆದ್ರೆ Ashwini madam ಅದಕ್ಕೆಲ್ಲ ಬಿಲ್ಕುಲ್ ಒಪ್ಪೋದಿಲ್ಲ. ಇದ್ರ ಬಗ್ಗೆ ನೀವೇನಂತೀರ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮಾಡಿ ತಿಳಿಸಿ, ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡಿ.